ನಮ್ಮೂರಲ್ಲಿ ಏನ್ ಸಮಸ್ಯೆ ಅಂದ್ರೆ ಕಾರ್ಖಾನೆಗಳು ಜಾಸ್ತಿ ಆಗಿವೆ, ಅದರಿಂದ ದನಗಳು ಸಾಯ್ತಿದಾವೆ, ಮತ್ತೆ ಒಳ್ಳೆ ಕ್ಯಾನ್ಸರ್ ನಿಂದ ಬಳಲುತ್ತಿದ್ದಾರೆ, ಜಾಸ್ತಿ ರೋಗಕ್ಕೆ ತುತ್ತಾಗ್ತಿದ್ದಾರೆ.
ಎನ್ಎಸ್ಪಿಎಲ್ ಬೇಡವೇ ಬೇಡ, ಬೇಡವೇ ಬೇಡ. ಎನ್ಎಸ್ಪಿಎಲ್ ಸ್ಥಾಪನೆ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಇದು ಪ್ರತಿದಿನ ಪ್ರತಿನಿತ್ಯ ಆಗ್ತಿರುತ್ತ ಆಗ್ತಿದ್ರೆ ಮತ್ತೆ ಒಳ್ಳೆ ನೀರಿನ ಸಮಸ್ಯೆ ತುಂಬಾ ಇದೆ.
ಅಣು ವಿದ್ಯುತ್ ಸಾಗರ ಯೋಜನೆಯನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಅದಕ್ಕೋಸ್ಕರ ಎಲ್ರು ಸೇರಿ ಇನ್ನು ದೊಡ್ಡದ ಆಂದೋಲನೆ ಮಾಡ್ಬೇಕು.
ಈ ನಾನು ವಿನಂತಿ ಮಾಡ್ತಾ,
ಧೂಳ್ದನ್ ನೀರ್ ಕುಡ್ದೆಲ್ಲ ಸಾಯ್ತಾ ಇದಾವೆ. ಆ ಈಗ ಗಿಡದ ಮರ ಮರಗಳ ಮೇಲೆ ಗಿಡಗಳ ಮೇಲೆಲ್ಲ ಧೂಳೆಲ್ಲ ಕುಂತ್ಕೊಂಡ್ಬಿಟ್ಟಿದೆ ಸರ್.
ಇವತ್ತು ಅನೇಕ ಕಾರ್ಖಾನೆಗಳು ಜಿಲ್ಲೆಯಾದ್ಯಂತ ನೆಲೆ ಊರ್ಲಿಕ್ಕೆ ಕಾರಣ ಏನು ಅಂತಂದೇಳಿ ಎಲ್ಲರಿಗೂ ಗೊತ್ತಿದೆ.
ಈಗ ಆಕಳುಗಳಿಗೆ ಏನಾದ್ರು ಮೇವ್ ತಂದ್ ಹಾಕ್ಬೇಕಂದ್ರ ಅವು ತಿಂದು ಅವುಗಳಿಗೆ ಹಲವಾರು ರೋಗಗಳೆಲ್ಲ ಬರತ್ತಾವ ಸರ್.
ಇವತ್ತು ಕೇವಲ ಕಾರ್ಮಿಕರ ಒಂದು ಎಂಪ್ಲಾಯ್ಮೆಂಟಿನ ನೆಪ ಒಡ್ಡಿ ನಮ್ಮ ಜಿಲ್ಲೆಯ ಪರಿಸರವನ್ನ ಹಾಳು ಮಾಡ್ತಕ್ಕಂಥ ಕಾರ್ಖಾನೆಗಳಿಗೆ ಕಾರಣೀಭೂತರಾಗಿರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ರಾಜಕೀಯ ಪಕ್ಷಗಳು ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಈಗಾಗಲೇ ಅನೇಕ ಕಾರ್ಖಾನೆಗಳಿಗೆ ತಮ್ಮ ಅನುಮತಿಯನ್ನು ನೀಡಿ ಈಗಾಗಲೇ ಪರಿಸರವನ್ನು ಹಾಳು ಮಾಡಿದೆ.
ಮತ್ತೀಗ ಡೈಲಿ ಎಲ್ಲ ಬಂಡೆ ತೊಳೆದಿರ್ತೀವಲ್ಲ, ಮತ್ತ ಡೈಲಿ ನೆಲ ಒರೆಸಿದ್ರು ಸಮಕ ಎಲ್ಲ ಧೂಳು ಮನೆ ತುಂಬಾ ಎಲ್ಲ ಧೂಳೆಲ್ಲ ಕುಂತ್ಕೊಂಡು ಮತ್ತ ಊಟದ ಮೇಲೆ ಎಲ್ಲ ಮುಚ್ಚಲಿಲ್ಲ ಅಂದ್ರ ಹಂಗ ಧೂಳ್ ಬಂದ್ ಕುಂತ್ಕೊಂಡ್ಬಿಡುತ್ತೆ ಸರ್. ಅದ್ರಲ್ಲಿಂದ ನಮ್ಮ ಆರೋಗ್ಯ ಎಲ್ಲ ಹಾಳಾಗ್ತಿದೆ.
ಅಂತ ಒಂದು ಪರಿಸ್ಥಿತಿಯಲ್ಲಿ ಎನ್ ಎಸ್ ಪಿ ಎಲ್ ಬಂದಿದೆ ಅಂತಕ್ಕಂಥ ಕಂಪನಿ ಬೃಹತ್ ಪ್ರಮಾಣ ಬೃಹತ್ ಪ್ರಮಾಣದ ಒಂದು ಕಾರ್ಖಾನೆಯನ್ನ
ಆ ಮತ್ತೆ ನಮ್ಮ ಊರೊಳಗೆಲ್ಲ ಹಲವಾರು ಮಂದಿಗೆಲ್ಲ ರೋಗಗಳೆಲ್ಲ ಹತ್ರ ಬಂದಿದಾವೆ. ಆ ಮತ್ತೆ ಇದು ನಿಲ್ಸ್ಬೇಕಂತಂದು ನಮ್ಮ ಹೋರಾಟ ನಡೆಸ್ತಾ ಇದ್ದೀವಿ.
ಸರ್, ನಮ್ಗ ಉದ್ಯೋಗಗಳು ಮುಖ್ಯ ಅಲ್ಲ ಸರ್.
ಮತ್ತು ಇವತ್ತೇನು ವಿಸ್ತರಣೆ ಇರ್ತಕ್ಕಂಥದ್ದು
ಮೊದ್ಲು ನಮ್ಮ ಜೀವನ, ನಮ್ಮ ಆರೋಗ್ಯ ನಮಗ್ ಮುಖ್ಯ ಆಗೈತೆ ಸರ್.
ವಾಸ ಮಾಡ್ತಕ್ಕಂಥ ಸ್ಥಳ ಇವತ್ತಿಲ್ಲಿ ಆಗ್ಲಿಕ್ಕಿಲ್ಲ, ಎಕ್ಸ್ಟೆನ್ಷನ್ ಆಗ್ಲಿಕ್ಕಿಲ್ಲ, ಜಿಲ್ಲೆ ಎಕ್ಸ್ಟೆನ್ಷನ್ ಆಗ್ಲಿಕ್ಕಿಲ್ಲ.
ಯಾವ ಉದ್ಯೋಗಗಳ ತಗೊಂಡು ನಾವೇನ್ ಮಾಡೋದು? ನಾವು ಓದಿ ನಮ್ಮಿಂದ ನಾವು ಬೇರೆ ಮಾಡೋಣ.
ಅಲ್ಲಿ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂತಹ ಒಂದು ವೈದ್ಯಕೀಯ ಕಾಲೇಜ್ ಇದೆ, ಜಿಲ್ಲಾಡಳಿತ ಭವನ ಇದೆ.
ಬಟ್ ಯಾವ ಉದ್ಯೋಗಗಳ ನಾವು ಆಕಾಂ ಆಕಾಂಕ್ಷೆಗಳ ಇಟ್ಕೊಂಡು ನಾವು ಕಾರ್ಖಾನೆ ಬೇಕು ಅಂತ ಕೇಳಲ್ಲ. ನಮ್ಮ ನಾವು ಪೀಳಿಗೆ ಉಳಿಸ್ಕೊಳ್ಳೋಕೋಸ್ಕರ, ನಮ್ಮ ಪರಿಸರ ಉಳಿಸ್ಕೊಳ್ಳೋಕೋಸ್ಕರ ನಾವು ಅದು ಕಾರ್ಖಾನೆಗಳ ಬೇಡ ಅಂತ ಹೇಳ್ತಾ ಇರೋದು.
ಮತ್ತು ಈ ಒಂದು ಇಂಡಸ್ಟ್ರೀಸ್ ಇಂದ ಮೈನ್ಸ್ ಮೈನ್ಸ್ ಅಂತಕ್ಕಂಥದ್ದು ಏನೋ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್
ನಮ್ಗ ಆ ಕಾರ್ಖಾನೆಗಳಿಂದ ಏನು ಬೇಡ ಸರ್. ನಮ್ಮ ಪರಿಸರ, ನಮ್ಮ ಕೊಪ್ಪಳ ಜಿಲ್ಲೆ ಉಳಿದ್ರೆ ಸಾಕು ಅನ್ನೋ ನಮ್ಮ ಹೆಮ್ಮೆ ಐತಿ ಸರ್.
ಈಗಾಗಲೇ ಅನೇಕ ಕಾರ್ಖಾನೆಗಳು ಈ ಜಿಲ್ಲೆ.
ಬಲ್ಡೋಟ ಬಿ ಎಸ್ ಪಿ ಎಲ್ ವಿಸ್ತರಣೆ ಏನಿದೆ, ಇದಕ್ಕ ಅನುಮತಿಯನ್ನು ಕೊಟ್ಟಿದೆ ಸರ್ಕಾರ. ಇದನ್ನ ಶಾಶ್ವತವಾಗಿ ವಾಪಸ್ ಪಡಿಬೇಕು. ಇದು ಕೊಪ್ಪಳದ ಒಂದೂವರೆ ಲಕ್ಷ ಜನರ ಆರೋಗ್ಯಕ್ಕೆ ಮತ್ತು ಇಲ್ಲಿನ ಜನಜೀವಕ್ಕೆ ಆಘಾತವನ್ನ ಉಂಟು ಮಾಡತಕ್ಕಂತ ಒಂದು ಆ ಇದು ಒಂದು ವಿಸ್ತರಣೆ ಆಗಿದೆ. ಆ ಕಾರಣಕ್ಕಾಗಿ ಇದನ್ನ ಇದು ವಾಪಸ್ ಶಾಶ್ವತವಾಗಿ ತಗೊಳ್ಬೇಕು ಸರ್ಕಾರ. ಹಾಗೇನೆ ಆ ಇಪ್ಪತ್ತು ಗ್ರಾಮಗಳ ಬಾಧಿತ ಗಿಣಿಗೇರ, ಹಿರೇಬಗನಾಳ್, ಕಾಸಿನಕಂಡಿ, ಚಿಕ್ಕಮನಾಳ್ ಗ್ರಾಮ ಸುತ್ತಮುತ್ತ ಇಪ್ಪತ್ತು ಗ್ರಾಮಗಳು ಇವತ್ತು ಬಾಧಿತ ಆಗ್ಯಾವ. ಆ ಬಾಧಿತ ಆದಂತ ಹಳ್ಳಿಗಳನ್ನ ಸಂಪೂರ್ಣ ಅಲ್ಲಿರ್ತಕ್ಕಂಥ ಕಾರ್ಖಾನೆಗಳು ಬಂದಾಗಬೇಕು. ಹಾಗೇನೆ ಅಣು ಸ್ಥಾವರ ಏನ್ ಬಂದಿದೆ ಜಿಲ್ಲೆಗೆ, ಅದು ಕೂಡ ಬಂದಾಗಬೇಕು. ಮತ್ತೆ ಕೊಪ್ಪಳ ಪರಿಸರ ಉಳಿಬೇಕು ಅಂತೇಳಿ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಇವತ್ತು ಮಾನವ ಸರಪಳಿಯನ್ನ ಅಶೋಕ್ ಸರ್ಕಲ್ ಅಲ್ಲಿ ಮಾಡ್ತಾ ಇದ್ದೀವಿ. ಉದ್ಯೋಗ ಅನ್ನೋದು ಈಗಾಗಲೇ ಇಪ್ಪತ್ತು ವರ್ಷಗಳು ಖುಷಿಯಾಗಿದೆ. ಉದ್ಯೋಗ ಇಲ್ಲ, ಅಲ್ಲಿ ಕಾರ್ಮಿಕನಿಗೆ ರಕ್ಷಣೆ ಇಲ್ಲ, ಕಾರ್ಮಿಕದ ಜೀವಕ್ಕೆ ರಕ್ಷಣೆ ಇಲ್ಲ. ಉದ್ಯೋಗ ಎಲ್ಲ ಸುಳ್ಳು. ಭೂಮಿ ಕೊಟ್ಟವರಿಗೆ ಉದ್ಯೋಗ ಇಲ್ಲ, ಬರೀ ಕಾಂಟ್ರಾಕ್ಟರ್ ಗುತ್ತಿಗೆ ಗುತ್ತಿಗೆದಾರ ಗುಂಡಗಳನ್ನಾಗಿ ತಯಾರು ಮಾಡಿದ್ದಾರೆ. ಅಲ್ಲಿ ಯಾವುದೇ ಉದ್ಯೋಗಗಳಿಲ್ಲ.
ಎಂ ಎಸ್ ಪಿ ಎಲ್ ನ ವಿಸ್ತರಣೆಯಾಗಿ ಬಿ ಎಸ್ ಪಿ ಎಲ್ ಅನ್ನ ಕೊಪ್ಪಳ ತಾಲೂಕಿನ ಕೊಪ್ಪಳಕ್ಕೆ ಕೂಗಳತೆಯಲ್ಲಿರುವಂತಹ ಗಿಣಿಗೇರ ಸಮೀಪ, ಬಸಾಪುರ ಸಮೀಪ ಬರ್ತಾ ಇರೋದ್ರಿಂದ ನಮ್ಮಲ್ಲಿ ಒಂದು ಆತಂಕ ಮೂಡಿದೆ. ಯಾಕೆ ಅಂತ ಹೇಳಿದ್ರೆ ಈಗಿರುವಂತಹ ಕಾರ್ಖಾನೆಗಳಿಂದಾನೇ ಸಾಕಷ್ಟು ಅನಾರೋಗ್ಯ ಜನರ ಮೇಲೆ ಬೀರ್ತಾ ಇದೆ. ಅವ್ರಿಗೆ ಆಗ್ತಿರುವಂತಹ ಬಾಧಕಗಳ ಬಗ್ಗೆ ಜನ ಚಿಂತಿತರಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮತ್ತಷ್ಟು ಈ ವಿಸ್ತರಣೆಯನ್ನ, ಕಾರ್ಖಾನೆ ವಿಸ್ತರಣೆಯನ್ನ ಮಾಡೋದನ್ನ ವಿರೋಧಿಸಿ ಇವತ್ತು ಕೊಪ್ಪಳ ಬಚಾವೋ ಬಚಾವೋ ಆಂದೋಲನದಿಂದ ನಾವು ಇವತ್ತು ಮಾನವ ಸರಪಳಿಯನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಮಾನವ ಸರಪಳಿಯಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಇಡೀ ಕೊಪ್ಪಳದ ಜನತೆ ಭಾಗವಹಿಸಿದ್ದು. ಈ ಒಂದು ಮುಖಾಂತರ ಈ ಒಂದು ಕಾರ್ಖಾನೆಯವರಿಗೆ ಮುನ್ನೆಚ್ಚರಿಕೆಯಾಗಿ ನಾವು ಹೇಳ್ತಾ ಇದ್ದೇವೆ, ದಯಮಾಡಿ ಇಲ್ಲಿ ಒಂದು ವಿಸ್ತರಣೆಯನ್ನ ನಿಲ್ಲಿಸಬೇಕು, ನೀವು ಮತ್ತೆ ನಿಮ್ ನಿಮ್ಮ ನಿಮ್ಮ ರಾಜ್ಯಗಳಿಗೆ ತೆರಳಬೇಕು ಅನ್ನೋದೊಂದು ನಮ್ಮ ಒಂದು ಎಚ್ಚರಿಕೆ ಗಂಟೆ ಆಗಿರ್ತದೆ. ಕಾರಣ, ಇವಾಗಲೇ ನಾವು ಜಿಲ್ಲಾಡಳಿತದ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ. ಇಲ್ಲಿ ಕಾರ್ಖಾನೆ ಬರುವುದರಿಂದ ಅದರ ಸಾಧಕ ಬಾಧಕಗಳನ್ನ ಮನಗಂಡು ನಾವು ಕಳೆದ ತಿಂಗಳ ಇಪ್ಪತ್ನಾಲ್ಕರಂದು ಇಡೀ ಬೃಹತ್ ಆ ಕೊಪ್ಪಳ ಜಿಲ್ಲೆಯಲ್ಲೇ ಬೃಹತ್ ಪ್ರತಿಭಟನೆಯನ್ನ ಮಾಡಿ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅದನ್ನು ಮನಗಂಡು ಮುಖ್ಯಮಂತ್ರಿಗಳು ಕ್ರಮವನ್ನು ತೆಗೆದುಕೊಳ್ಬೇಕಂತ ಮನವಿ ಮಾಡ್ತಾರೆ.
ಈ ಬಲ್ಡೋಟ ಫ್ಯಾಕ್ಟರಿಲಿಂದ ನಮ್ಮ ಸುತ್ತಮುತ್ತಲ ಜನತೆಗೆ ಆಗುವ ಪರಿಣಾಮಗಳು ಏನಂದ್ರೆ, ಪ್ರತಿಯೊಂದು ವ್ಯಕ್ತಿಗೂ ದಮ್ಮು, ಕೆಮ್ಮು ಮತ್ತು ಕ್ಯಾನ್ಸರ್ ಅಂತ ಮುಂತಾದ ರೋಗಗಳು ಬರ್ತವೆ.
ಕೊಪ್ಪಳ ನಗರ ಮತ್ತು ಸುತ್ತಮುತ್ತಲಿನ ಅನೇಕ ಗ್ರಾಮಗಳಿಗೆ ಭಾಗ್ಯನಗರವೂ ಸೇರಿದಂತೆ ಏನು ಇವತ್ತು ಈ ಧೂಳು, ಹೊಗೆ ಮತ್ತು ಆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿರುವಂತಹ ಕಾರ್ಖಾನೆಗಳು ದಾಳಿ ಇಡ್ತಾ ಇದ್ದಾವೆ. ಈಗಾಗಲೇ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಕಾರ್ಖಾನೆಗಳು ಇಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇವೆ. ಅದರಿಂದಲೂ ಕೂಡ ಈಗಾಗಲೇ ಸಾಕಷ್ಟು ಜನರಿಗೆ ತೊಂದರೆಗಳಾಗ್ತಾ ಇದೆ. ಕ್ಯಾನ್ಸರು ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ತುತ್ತಾಗಿರುವಂತದ್ದು, ಇಲ್ಲಿ ಅನೇಕ ರೋಗ ರುಜಿನಗಳಿಗೆ ತುತ್ತಾಗಿರುವಂತದ್ದು, ಟಿ ಬಿ, ಎಚ್ I V ಅಂತವು ಕೂಡ ಕಾಯಿಲೆಗಳು ಜಾಸ್ತಿ ಆಗಿರುವಂತದ್ದು. ಹಾಗಾಗಿ ಕೊಪ್ಪಳದಿಂದ ಏನು ಈ ಕಾರ್ಖಾನೆಗಳನ್ನು ಓಡಿಸಬೇಕನ್ನುವಂತ ಜನಾಂದೋಲನ ರೂಪುಗೊಂಡಿದೆ. ಅದಕ್ಕೆ ಗವಿಶ್ರೀಗಳು ಸಾಥ್ ಕೊಟ್ಟಿದ್ದಾರೆ. ಇವತ್ತು ಅದರ ಭಾಗವಾಗಿ ಅಶೋಕ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸುವ ಮೂಲಕ ನಾವು ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಕೊಪ್ಪಳ ನಗರ, ಭಾಗ್ಯನಗರ ಸುತ್ತಮುತ್ತಲಿನ ಗ್ರಾಮಸ್ಥರು ಎಚ್ಚೆತ್ತುಕೊಂಡು ಈ ಕಾರ್ಖಾನೆ ವಿರುದ್ಧ ಹೋರಾಟ ಮಾಡಬೇಕು. ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತೇವೆ. ಕೂಡಲೇ ಈ ಏನು ಅನುಮತಿಯನ್ನು ಕೊಟ್ಟಿದ್ದಾರೆ M S P L, B S P L ಕಾರ್ಖಾನೆಗೆ, ಅದನ್ನ ರದ್ದುಗೊಳಿಸಬೇಕು. ಉಳಿದ ಎಲ್ಲ ಕಾರ್ಖಾನೆಗಳಲ್ಲಿ ಅತ್ಯಾಧುನಿಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಆ ಒಂದು ಭಾಗದಲ್ಲಿ ಆರೋಗ್ಯವನ್ನು ಸರ್ವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನ ಮಾಡ್ತೇವೆ.